ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಶ್ರೀ ಕುವರ ಯಲ್ಲಪ್ಪ ಅಭಿಮಾನಿಗಳ ಬಳಗ ಸಮ್ಮಿಲನ ಮುನ್ನೂರು ಕಾರ್ಯಕ್ರಮಗಳ ಸರದಾರ, ಯಶಸ್ವಿ ಸಾಧಕ, ಸಂಘಟಕ ಕುವರ ಯಲ್ಲಪ್ಪ ಅಭಿನಂದನಾ ಸಮಾರಂಭ. ಕುವರ ಯಲ್ಲಪ್ಪನವರು ಸಂಪಾದಿಸಿರುವ ಸಮ್ಮಿಲನ ಮುನ್ನೂರು ಕೃತಿ ಲೋಕಾರ್ಪಣೆ. ಈ ಕೃತಿ ಲೋಕಾರ್ಪಣೆಯು ಕುವೆಂಪು ಸಭಾಂಗಣ ಮೂರನೆಯ ಮಹಡಿ, ಕನ್ನಡ ಸಾಹಿತ್ಯ ಪರಿಷತ್, ಚಾಮರಾಜಪೇಟೆಯಲ್ಲಿ ನೆರವೇರಿತು. ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಮಗ್ಗೆ, ಹಿರಿಯ ಸಾಹಿತಿ, ಪ್ರಧಾನ ಸಂಪಾದಕರು, ಅಕ್ಷರ ಐಸಿರಿ ಮಾಸಪತ್ರಿಕೆ. ಅಧ್ಯಕ್ಷತೆಯನ್ನ ಶ್ರೀ ಬಸಪ್ಪ, ಹಿರಿಯ ಪತ್ರಕರ್ತರು, ಸಂಪಾದಕರು, ನಮ್ಮ ರಾಜ್ಯ ಪ್ರಗತಿ. ಸಮ್ಮಿಲನ ಮುನ್ನೂರು ಕೃತಿ ಬಿಡುಗಡೆಯನ್ನ ಶ್ರೀ ಎಂ ತಿಮ್ಮಯ್ಯ ಅವರು ನಡೆಸಿಕೊಟ್ರು. ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಎಸ್ ಜಿ ಸುಶೀಲಮ್ಮ, ಅಭಿನಂದನಾ ನುಡಿಯನ್ನ ಡಾಕ್ಟರ್ ರಾಮ್ ಕೆ ಹನುಮಂತಯ್ಯ, ಉಪಸ್ಥಿತಿಯನ್ನ ಶ್ರೀ ಕುವರ ಯಲ್ಲಪ್ಪ ಅವರು ವಹಿಸಿಕೊಂಡಿದ್ರು.
ಜೊತೆಗೆ ಮಲೆನಾಡ ಮುನ್ನೂರು ಕಾರ್ಯಕ್ರಮ ಮಾಡಿದಾರೆ ಅಂದ್ರೆ ಯಾರು ಬೇಕಾದ್ರೂ ಮಾಡ್ಬೋದಲ್ಲ ಅನ್ಬೋದು. ಅದು ಜನ ಬೆಂಬಲ ಇರಬೇಕು, ಧನ ಬೆಂಬಲ ಇರಬೇಕು. ಆದ್ರೆ ಒಬ್ಬರು ಬೀದಿಯಲ್ಲಿ ಅಂದ್ರೆ ಒಂದು ಬೀದಿಯಲ್ಲಿ ಅಂತ ಹೇಳೋದು ಒಂದು ಸಣ್ಣತನ ಅಂತ ಹೇಳ್ತಾ ಇಲ್ಲ, ಅದೊಂದು ಹೆಚ್ಚುಗಾರಿಕೆ. ಜನ ಓಡಾಡುವಂತಹ ಬೀದಿಯಲ್ಲಿ ಎದುರು ಪುಸ್ತಕ ಇಟ್ಬಿಟ್ಟು ನೀವು ಪುಸ್ತಕ ತಗೊಳ್ಳಿ ಅಂತ ಹೇಳಿ ಅದನ್ನೇ ವೃತ್ತಿಯಾಗಿ ದಿನ ಪುಸ್ತಕ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅದ್ರ ಮಧ್ಯೆ ಸಾಹಿತ್ಯ ಸೇವೆ ಮಾಡ್ತಾ ಇದ್ದಾರೆ, ಸಾಹಿತಿಗಳನ್ನ ಬೆಳೆಸ್ತಾ ಇದ್ದಾರೆ, ಕವಿಗಳನ್ನ ಬೆಳೆಸ್ತಾ ಇದ್ದಾರೆ, ಗಾಯಕರನ್ನ ಬೆಳೆಸ್ತಾ ಇದ್ದಾರೆ. ಹೀಗೆ ಹಲವಾರು ಜನಕ್ಕೆ ನೆರಳಾಗಿದ್ದಾರೆ. ಅಂಥ ಒಬ್ಬ ವ್ಯಕ್ತಿ ಮುನ್ನೂರು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಪ್ರತಿ ತಿಂಗಳು ತಪ್ಪದೇ ಕಾರ್ಯಕ್ರಮ ಮಾಡಿದ್ದಾರೆ. ಯಾವ ಅಡೆತಡೆಗಳಿಲ್ಲದೆ, ಯಾವುದೇ ಕುಂಟು ನೆಪ ಹೇಳದೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂದ್ರೆ ಅದೊಂದು ಹೆಚ್ಚುಗಾರಿಕೆನೇ ಸರಿ. ಅಂತಹ ಕಾರ್ಯಕ್ರಮಗಳನ್ನ ಮುನ್ನೂರು ದಾಟಿರೋದು ಒಂದು ಮೈಲಿಗಲ್ಲು ಅಂತ ನಾವು ಭಾವಿಸ್ತಾ ಅವರಿಗೆ ನಾವು ಈಗ ನೀವು.
ಪಾಶಾಂಕುಶಧರ ಆ ಪಾಶಾಂಕುಶಧರ ಪರಮ ಪವಿತ್ರ ಪಾಶ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವ.
ಸಾಧನೆ ಆಗಲ್ಲ, ಶಕ್ತಿ ಇರುವಾಗ ಸಾಧನೆ ಮಾಡಲ್ಲ, ಮಾಡಬೇಕು ಅಂದಾಗ ಕೈಗಾಲು ಜ್ಞಾನ ಪ್ರಜ್ಞೆ ಯಾವುದು ನಮಗೆ ಸಾಥ್ ಕೊಡೋಲ್ಲ. ಹಾಗಲ್ಲ, ಒಂದು ಸಂಸ್ಥೆ ಬೆಳೆಯೋದಂದ್ರೆ ಸುಮ್ಮನೆ ಬೆಳೆಯೋದಲ್ಲ, ಅದು ನೂರು ಇನ್ನೂರು ವಿಶಾಲವಾಗಿ ಬೆಳೀತದೆ, ತನ್ನ ಕೊಂಬೆ ರೆಂಬೆಗಳನ್ನು ಚಾಚ್ತದೆ ಆ ಸಂಸ್ಥೆಯ ಆಶಯಕ್ಕೆ ಅನುಗುಣವಾಗಿ. ಉದಾಹರಣೆಗೆ ಇದು ಸಾಹಿತ್ಯ ಸಂಸ್ಕೃತ ಸಮ್ಮಿಲನಗಳ ಸಂಸ್ಥೆ. ಆ ಸಂಸ್ಥೆ ಆ ನೂರು ಇನ್ನೂರು ಮುನ್ನೂರು ನೀವೆಲ್ಲ ಇರೋದು ಆ ಸಂಸ್ಥೆಗೆ ನೂರು ಇನ್ನೂರು ಆದ್ರಿಂದ ಒಂದು ವೇಳೆ ಆ ಸಂಸ್ಥೆಗಳಿದ್ರೆ ನಿಮ್ಮಲ್ಲಿ ಬರುವಂತಹ ಕೂತ್ಕೊಳ್ಳುವಂತಹ ಪ್ರಶ್ನೆ ಇರಲಿಲ್ಲ. ಇನ್ನು ಆರ್ಥಿಕ ಸಂಸ್ಥೆ ಆರ್ಥಿಕವಾಗಿ ಬೆಳೆದ್ರೆ ಸುಮಾರು ಜನರ ಇದರಲ್ಲಿ ಆರ್ಥಿಕ ಆಶಯಗಳನ್ನು ಈಡೇರಿಸ್ತದೆ. ಸಾಮಾಜಿಕ.
ಈ ಒಂದು ಕಾರ್ಯಕ್ರಮವನ್ನು ಎಲ್ಲಿ ಆಯೋಜಿಸಬೇಕು ಅಂತ ಅಂದ್ಕೊಂಡಾಗ ಎಲ್ಲರೂ ಸೇರಿ ಮಾತಾಡಿದ್ದು ಕನ್ನಡ ಸಾಹಿತ್ಯ ಪರಿಷತ್ತಲ್ಲೇ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದ್ವಿ. ಆ ಒಂದು ಕಾರ್ಯಕ್ರಮವನ್ನು ಶೃಂಗೇಶ್ ಅವರ ಮುಖಾಂತರ ಹೇಳಬೇಕು ಅಂತಂದರೆ ಅವ್ರು ಯಾಕೆಂದರೆ ಇಲ್ಲಿ ಇದ್ದವರು ಹಳಬರು, ತವರು ಮನೆಯವರಿಗೆ ಇದು.
ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅವರಿಗೆ ಕನ್ನಡ ಶಲ್ಯವನ್ನು ಕೊಡಿಸುವುದರ ಮೂಲಕ ಸ್ವಾಗತ.
ನಾನು ಬಂದ ಕೆಲಸಕ್ಕೆ ನೀವು ಬಂದಿರಿ ಅಯ್ಯ, ನೀವು ಬಂದ ಕೆಲಸಕ್ಕೆ ನಾನು ಬಂದೇನಯ್ಯ, ನಾನು ನೀವು ಬಂದ ಕೆಲಸಕ್ಕೆ ಪ್ರಭುದೇವರು ಬಂದರಯ್ಯ. ಕಲ್ಯಾಣವೇ ಅಣತೆಯಾಯಿತು, ನಾನು ಬತ್ತಿಯಾದೆ, ನೀವೆಲ್ಲರೂ ತೈಲವಾದಿರಿ. ಕಲ್ಯಾಣದ ತುಂಬ ಬೆಳಕೋ ಬೆಳಕು, ಈ ವೇದಿಕೆಯ ತುಂಬ ಬೆಳಕೋ ಬೆಳಕು. ತಾವೆಲ್ಲ ಸಭಿಕರೆಲ್ಲ ಅಣತೆಯ ರೂಪದಲ್ಲಿದ್ದೀರಿ, ವೇದಿಕೆಯ ಮೇಲೆ ನಾವಿರೋರೆಲ್ಲ ತೈಲದ ರೂಪದಲ್ಲಿದ್ದೀವಿ. ಇವತ್ತೇನ್ ನಾವು ಅಭಿನಂದನೆ ಮಾಡ್ತಾ ಇದ್ದೀವಿ, ಅವರು ಬತ್ತಿಯ ರೂಪದಲ್ಲಿ ಪ್ರಕಾಶಮಾನವಾಗಿ ಹೊಳಿತಾ ಇದ್ದಾರೆ. ಈ ಸಾಧನೆ ಅನ್ನೋ ಒಂದು ಮೂರೇ ಮೂರು ಅಕ್ಷರ ಇದೆಯಲ್ಲ, ಬಹಳ ಅಸಾಧ್ಯವಾದದ್ದು ಅಂತ ನನ್ನ ನಾನಾದ್ರೂ ಭಾವಿಸ್ತೇನೆ. ಎಲ್ರಿಗೂ ಸಿಗುವಂಥದ್ದಲ್ಲ ಇದು.
ಸಾಧನೆ ಮಾಡಬೇಕು ಅಂತಂದ್ರೆ ಸಾವಿರಾರು ಸಮಸ್ಯೆಗಳು ಬರ್ತವೆ. ಆ ಸಾವಿರಾರು ಸಮಸ್ಯೆಗಳನ್ನ ಹಿಮ್ಮೆಟ್ಟಿಸಿ ಛಲದಿಂದ, ಧೈರ್ಯದಿಂದ, ಆತ್ಮಸ್ಥೈರ್ಯದಿಂದ ಸಾಧಿಸಬಲ್ಲೆ ಎಂದು ಸೆಟೆದು ನಿಲ್ತಾನಲ್ಲ ಕುವರ ಯಲ್ಲಪ್ಪ, ಇಂಥವ್ರಿಂದ ಮಾತ್ರ ಸಾಧ್ಯ. ಅನ್ವಾರ ಪ್ರಾರಂಭ ಮಾಡಿ ಇಪ್ಪತ್ತು ವರ್ಷ ಆಗಿದೆ. ಸಮ್ಮಿಲ ಸಮ್ಮಿಲನ ಸಂಸ್ಥೆಯನ್ನ ಕಟ್ಟಿ ಇಪ್ಪತ್ತು ವರ್ಷ ಆಗಿದೆ. ಸಮ್ಮಿಲನ ಸಂಸ್ಥೆಯ ಕಾರ್ಯಕ್ರಮಗಳು ಮುನ್ನೂರಾಗಿದೆ. ಆದರೆ ಮಕ್ಕಳು ಮಾತ್ರ ಎರಡೇ ಇದ್ದಾರೆ.
ಒಂದು ಚಪ್ಪಾಳೆ ತಟ್ಟಿ ಎಲ್ಲರೂ.
ಶತಮಾನಂ ಭವತಿ ಶತಾಯು ಪುರುಷ ನೋ ಅಸ್ತು ದ್ವಿಪದೇ.
ಅದಲ್ಲ, ಮುಂದೆ ಇಡಿ, ಮುಂದೆ ಇಡಿ, ಮುಂದೆ ಇಡಿ, ಇಲ್ಲಿ ಮುಂದೆ ಇಡಿ.
ಕನ್ನಡ ಸಾಹಿತ್ಯದ ಚಟುವಟಿಕೆಗಳು ಕೂಡ ನಿರಂತರವಾಗಿ ನಡೆಯ ಬಂದು ಹೆಸರು ಮಾಡಲಿ ಅಂತ ಆ ಕೃತಿಯನ್ನ ಕೊಂಡು ಓದಬೇಕು ಅಂತ ತಮ್ಮಲ್ಲಿ ವಿನಂತಿ.
ಅದರಲ್ಲೂ ನಮ್ಮ ಕುವರ ಯಲ್ಲಪ್ಪನವರು ಏನೂ ಇಲ್ಲದೆ ಕೆಲಸ ಮಾಡೋದು ಹೇಗೆ ಅನ್ನೋದನ್ನ ಸಮಾಜಕ್ಕೆ ತೋರಿಸ್ತಾ ಇದ್ದಾರೆ. ಯಾರು ಮಗಳ ಮದುವೆ ಮಾಡು ಅಂದ್ರೆ ನನ್ನ ಹತ್ರ ದುಡ್ಡೆಲ್ಲಿದೆ, ಇನ್ನೊಂದು ಕೆಲಸ ಮಾಡಿದ್ರೆ ಅಯ್ಯೋ ದುಡ್ಡಿಲ್ಲ, ಅದೆಲ್ಲ ಸ ಆದ್ಮೇಲೆ ನೋಡೋಣ, ಈಗಲೇ ಏನು ಹುಡುಗನ್ ನೋಡೋದು ಬೇಡ, ಈ ತರಹ ನಾವು ಮುಂದೂಡ್ತಾ ಇರ್ತೀವಿ. ಒಂದು ಕುಂಟು ನೆಪ ಒಂದು ಕಾರ್ಯಕ್ರಮವನ್ನ ಮುಂದಕ್ಕೆ ಹಾಕೋದಿಕ್ಕೆ. ಅವರು ಮುಂದಿನ ಕಾರ್ಯಕ್ರಮಕ್ಕೆ ಏನ್ ಬೇಕು ಅನ್ನೋದು ಅವ್ರ ಹತ್ರ ಏನೂ ಇರೋದಿಲ್ಲ. ಅವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ಬಿಟ್ಟಿರ್ತಾರೆ. ಅಷ್ಟೊತ್ತಿಗೆ ಹೇಗಾಗುತ್ತೋ ಆಗುತ್ತೆ. ಅದು ಏನು ಕಾರ್ಯಕ್ರಮ ಅಂದ್ರೆ ಬರೀ ಬರೋದು, ಕೂತ್ಕೊಳ್ಳೋದು, ಭಾಷಣ ಮಾಡೋದು, ಹಾಡೋದು, ವಾಪಸ್ ಹೋಗೋದಲ್ಲ. ಅದು ಅಲ್ಲಿ ಇಬ್ರು, ಮೂರ್ ಜನ, ನಾಲ್ಕು ಜನ, ಕೆಲವು ಸಲ ಹತ್ತು ಜನಗಳಿಗೆ ಸನ್ಮಾನ ಮಾಡ್ತಾರೆ.
ಎಲ್ಲ ನನ್ನ ಕಲಾಭಿಮಾನಿಗಳಿಗೆ ತುಂಬ ಹೃದಯದ ವಂದನೆಗಳು. ನಮ್ಮ ಕುವರ ಯಲ್ಲಪ್ಪ ಅಂತ ಹೆಸರು ಈಗ ತಗೊಂಡಿದ್ದಾರೆ. ಆಗ ನಾನು ಬರೀ ಎಸ್ ಎಲ್ ಸಿ ಓದ್ತಾ ಇದ್ದೆ. ಬರೀ ಎಸ್ ಎಲ್ ಸಿಲಿ ಏನ್ ಮಾಡೋದು, ಅವಾಗ ಅವ್ರ ಹೆಸರು ಏನ್ ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ಬರೀ ಇವಾಗ ಕುವರ ಯಲ್ಲಪ್ಪ ಅಂತ ಹೆಸರು ತಗೊಂಡಿದ್ದೀರಾ. ಹಾ, ಇದೊಂದೇ ಅವರ ಹೆಸರು. ಇವಾಗ ಅವರೊಂದು ಹಾಡು ಹೇಳ್ತಿದ್ರು, ಆ ಹಾಡನ್ನ ನಾನು ಹಾಡಕ್ಕೆ ಇಷ್ಟಪಡ್ತೀನಿ, ಕೇಳಿ ಎಲ್ಲ ಆನಂದಿಸಿ. ನಾ ಯಾರೋ ನೀವು ಯಾರೋ ಎಂದು ಕಟ್ಟಿದ ಯಲ್ಲಪ್ಪನ ಹಾಡನ್ನು ಇಂದು ಹಾಡಿದ ಸುಬ್ಬಣ್ಣ ನಾ ಯಾರೋ.
ಶ್ರೀ ಕುವರ ಯಲ್ಲಪ್ಪ ಅಭಿಮಾನಿಗಳ ಬಳಗದಿಂದ ಆಯೋಜಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾನೊಬ್ಬ ಸಭಿಕನಾಗಿ ಪಾಲ್ಗೊಂಡು ಅದನ್ನು ಆನಂದಿಸಬೇಕು, ಸಭಾಂಗಣದಲ್ಲಿ ಕುಳಿತುಕೊಂಡು ಅಂತ ಬಂದ ಕುವರ ಯಲ್ಲಪ್ಪನವರ ಆತ್ಮೀಯ ಒಬ್ಬ ಗೆಳೆಯ. ಅನಿರೀಕ್ಷಿತವಾಗಿ ನನಗೆ ವೇದಿಕೆ ಅಲಂಕಾರ ಕೂಡ ಸಿಕ್ಕಿದೆ. ಒಬ್ಬ ಒಂದೇ ಒಂದು ವ್ಯಕ್ತಿತ್ವ, ಕಾಮನ್ ಮ್ಯಾನ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಒಬ್ಬ ಸಾಮಾನ್ಯ ಒಂದು ವ್ಯಕ್ತಿತ್ವದ ಕುವರ ಯಲ್ಲಪ್ಪನವರು ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಈ ಒಂದು ಸಮ್ಮಿಲನ ಸಂಘಟನೆಯನ್ನು ಸಂಘಟನೆ ಮಾಡಿ ಸತತವಾಗಿ ಮುನ್ನೂರು ಕಾರ್ಯಕ್ರಮಗಳನ್ನು ನೀಡಿ ಪ್ರತಿ ಕಾರ್ಯಕ್ರಮದಲ್ಲೂ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಜನನ ವಿವಿಧ ಹೆಸರಿನಲ್ಲಿ ಪ್ರಶಸ್ತಿ ಸಮಾರಂಭಗಳು ಕೊಟ್ಟು ಕಾರ್ಯಕ್ರಮ ಮುನ್ನೂರು ಅದು ಸನ್ಮಾನಿತರು ಸಾವಿರದ ಇನ್ನೂರು, ಸಾವಿರದ ಐನೂರು ತನಕ ಎಲ್ಲ ವ್ಯವಸ್ಥೆ ಇಟ್ಕೊಂಡು ದೊಡ್ಡ ದೊಡ್ಡ ಮಹಾನ್ ಸಂಘ ಸಂಸ್ಥೆಗಳು ಕೂಡ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ ಏನು ಮಾಡೋದು, ಹೇಗೆ ಮಾಡೋದು, ಏನು ಮಾಡೋದು, ಹೇಗೆ ಮಾಡೋದು. ಮನೇಲೊಂದು ಒಂದು ಪುಟ್ಟದ ಹಬ್ಬ ಮಾಡಬೇಕಾದ್ರೆ ಎಲ್ಲ ವ್ಯವಸ್ಥೆ ಮನೆಯಲ್ಲಿ ಇದ್ದರೂ ಕೂಡ ತುಂಬ ಕಷ್ಟಪಟ್ಟು ಏನೋ ಅದು ಸಾಲಲ್ಲ ಇದು ಆ ರೀತಿಯಲ್ಲಿ ನಡೆಯುವಾಗ ನಿರಂತರವಾಗಿ ಸತತವಾಗಿ ಅವರೊಬ್ಬರೇ ಓಡಾಡಿಕೊಂಡು ಅಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಸಹಾಯ ಸಿಕ್ಕಿರ್ಬೋದು, ಸಿಕ್ಕಿಲ್ಲದೆ ಇರ್ಬೋದು, ಯಾವುದೂ ನಿಲ್ಲದ ಹಾಗೆ ನಡೆಸಿ ಗಣ್ಯಾತಿ ಗಣ್ಯರನ್ನು ಕರೆಸಿ ಸನ್ಮಾನ ಮಾಡಿ ಈ ಸಂಸ್ಥೆಯಿಂದ ದೊಡ್ಡ ದೊಡ್ಡವರೆಲ್ಲ ಸನ್ಮಾನಿತಗೊಂಡು ನಮ್ಮ ಸಾಲು ಮರದ ತಿಮ್ಮಕ್ಕ ಹೇಗೆ ಅವರು ಯಾವೇ ಅಪೇಕ್ಷೆ ನಿರೀಕ್ಷೆ ಇಲ್ಲದೆ ಮರಗಳನ್ನ ನೆಟ್ಟು ಆಮ್ಲಜನಕಕ್ಕಾಗಿ ಅಥವಾ ಹಸಿರಿಗಾಗಿ ಬೆಳೆಸಿ ಹೇಗೆ ಮಾಡಿದರು, ಹಾಗೆ ಮುಂದೆ ಬೆಳೀತಕ್ಕಂಥ ಸಾಹಿತ್ಯ ಆಸಕ್ತರು ಕನ್ನಡ ನಾಡು ನುಡಿಗೆ ಒಂದು ಸಸಿಗೆ ನೀರನ್ನು ಹಾಕಿದ್ದಾರೆ. ಸಸಿಯಾಗಿ ಬೆಳೆದವರೆಲ್ಲ ಇಲ್ಲಿ ಬಂದು ಇಲ್ಲಿ ಪ್ರಶಸ್ತಿ ತಗೊಂಡು ಕೊನೆಗೆ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗಳನ್ನು ಕೂಡ ತಗೊಂಡಿದ್ದಾರೆ.
ಪುರಂದರದಾಸರು ಒಂದ್ ಕಡೆ ಹೇಳೋ ಹಾಗೆ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ಹೇಳೋ ಹಾಗೆ ನನಗೂ ಕೂಡ ಇವತ್ತು ಈ ವೇದಿಕೆಯನ್ನ ಅಲಂಕರಿಸುವಂತಹ ಒಂದು ಬಯಸದೆ ಬಂದ ಭಾಗ್ಯ ಆಗಿ ನನಗೆ ಈ ವೇದಿಕೆ ಗಣ್ಯರು ಕಲ್ಪಿಸ್ಕೊಟ್ಟಿದ್ದಾರೆ. ಇದು ನನಗೆ ಬಹಳ ಸಂತೋಷದ ವಿಷಯ. ಅದರಲ್ಲೂ ಕೂಡ ನನ್ನ ಸೋದರ ಸಮಾನರಾದಂತಹ ಕೋರೆ ಯಲ್ಲಪ್ಪನವರ ಒಂದು ಅಭಿನಂದನಾ ಸಮಾರಂಭದಲ್ಲಿ ಅದು ಮುನ್ನೂರು ಸಾಹಿತ್ಯ ಕಾರ್ಯಕ್ರಮಗಳ ಸರದಾರ ಕುವರ ಯಲ್ಲಪ್ಪನವರು ಇವರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನನ್ನ ಅದೃಷ್ಟ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನಗೆ ಸಮಯ ಎಷ್ಟು ಕೊಡ್ತೀರಾ ಅಂತ ಕೇಳ್ತಾರೆ. ಎಷ್ಟೂ ಸಮಯ ಇಲ್ಲ, ಅವ್ರದೇ ಕಾರ್ಯಕ್ರಮ.
ಏನ ಬೆಳಕ ಎಂತ ಚಳಕ ಕಂಡಿದ್ದಿಲ್ಲ ಇಲ್ಲಿ ತನಕ. ಏನ ಬೆಳಕ ಎಂಥ ಚಳಕ ಕಂಡಿದ್ದಿಲ್ಲ ಇಲ್ಲಿ ತನಕ. ಎದಿಯಾಗೆ ನೋ ನಮುನಿ ಡವ ಡವ ಎದೆಯಾಗೆನೋ ನಮುನಿ ಡವ ಡವ. ಈ ರಂಗಗೀತೆಯ ಸಾಲುಗಳು ನನಗೆ ನೆನಪಾಗ್ತಾ ಇದೆ. ಈ ಕ್ಷಣ ನನಗೆ ಅದು ಆ ಭಾವನೆಯನ್ನು ತರ್ತಾ ಇದೆ. ಇದನ್ನು ಅಪ್ಪಗೆರೆಯವರು ಇದೇ ವೇದಿಕೆಯಲ್ಲಿ ಹಾಡಿದ ನೆನಪು. ಇದರ ರಂಗದ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಒಬ್ಬ ರಾಜ್ಕುಮಾರ ಆ, ವನ ವಿಹಾರಕ್ಕೆ ಹೋಗಿರ್ತಾನೆ. ಅವನು ಯಾವತ್ತೂ ಆ ಥರ ಹೋಗಿರೋಲ್ಲ, ಅರಮನೆ ಬಿಟ್ಟು ಹೋಗಿರ್ತಾನೆ. ಆ ವನವಿಹಾರಕ್ಕೆ ಹೋದಾಗ ಒಬ್ಬ ಸುಂದರವಾದ ಚೆಲುವೆ ಒಂದು ಕ್ಷಣ ಈ ಮಿಂಚು ಬಂದು ಮಾಯವಾಗುತ್ತಲ್ಲ, ಆ ರೀತಿ ಕಣ್ಣು ಮುಂದೆ ಹಿಂಗ್ ಬಂದು ಹಿಂಗ್ ಹೋಗ್ತಾಳೆ. ಆಗ ಆತನಲ್ಲಿ ಆ ಭಾವನೆ ಮೂಡುತ್ತೆ.
ವೇದಿಕೆ ಮೇಲಿರುವ ಗಣ್ಯರಿಗೆ ಮತ್ತು ವೇದಿಕೆ ಮುಂದೆ ಇರುವ ಅತಿ ಗಣ್ಯರಿಗೆ ನನ್ನ ನಮಸ್ಕಾರ.
ರೆಡಿ ಇದೆ ಅಲ್ಲಿ. ಪೇಪರ್ ಅಲ್ಲ, ವುಡ್ ಪ್ಲೇಟು.
ಸುಂಕೇಶ್ವರ್ ಅವರು ವ್ಯಂಗ್ಯ ಮಾಡೋಕ್ಕೋಸ್ಕರ ನನಗೆ ಇಪ್ಪತ್ತು ನಿಮಿಷ ಅಂತ ಹೇಳಿದ್ದಾರೆ. ನಮ್ದು ಇಪ್ಪತ್ತು ಸೆಕೆಂಡು. ಕಾರ್ಯಕ್ರಮ ಇದುವರೆಗೂ ತುಂಬ ಚೆನ್ನಾಗಿ ನಡೆದಿದೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.